ಸೊ ಯಾರೋ ಹಾಲೋಗ್ರಾಮ್ ಅಂತಾರೆ, ಒಂದು ಸಣ್ಣದು ಪೆನ್ ಟಾರ್ಚರು ಹಿಂಗೆ ಇಟ್ಕೊಂಡು ಆನ್ ಮಾಡಿದ್ರೆ ಇಲ್ಲೊಂದು ಸ್ಕ್ರೀನ್ ಓಪನ್ ಆಗ್ತದೆ. ಆ ಸ್ಕ್ರೀನಲ್ಲಿ ನಿಮಗೆ ಆ ಕಡೆಯಿಂದನೂ ನೋಡ್ಬೋದು, ಈ ಕಡೆಯಿಂದ ನೋಡ್ಬೋದು. ಫ್ಲ್ಯಾಟ್ ಬೇಕಾದ್ರೂ ಮಾಡ್ಬೋದು, ಇಲ್ಲ 3D ಅಂದರೆ ಹಿಂಗೆ 360 ಡಿಗ್ರಿ ಓಪನ್ ಆಗ್ತದೆ. ಒಂದಷ್ಟು ಅಗಲ 3 ಅಡಿಲಿ ಸಿನಿಮಾಗಳೆಲ್ಲ ನೋಡ್ತಾಯಿದ್ರು. ಯಾವುದು ಕ್ರಿಶ್ ಸಿನಿಮಾ, ಅದರಲ್ಲಿ ಆ ಥರದ್ದೆಲ್ಲ ಯೂಸ್ ಮಾಡಿದರು. ಅದಕ್ಕಿಂತ ಹಿಂದೆ ಹಾಲಿವುಡಲ್ಲಿ ಯೂಸ್ ಮಾಡಿದ್ದಾರೆ, ಬಟ್ ನಾನು ನೋಡಿದ್ದು ಕ್ರಿಶ್ ಸಿನಿಮಾಯಿಂದ. Wonderful thought. ಈಗ ಅದು ನಿಜವಾಗ್ಲೂ ಗ್ಯಾಜೆಟ್ಸ್ ಬಂದ್ಬಿಟ್ಟೈತೆ, ಅದನ್ನ ನೋಡ್ಕೊಳ್ಬೋದು. ಹಿಂದೆ ಎಲ್ಲ ಹೋಲ್ಡಿಂಗಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಮೇಲೆ ಹಾಕ್ಬಿಟ್ಟು ಪಾಪ ಬಾಡಿಗೆ ಕೊಡ್ತಾಯಿದ್ರು. ಈಗ ಒಂದು ಸಣ್ಣದು LED ಈ ಥರ ಪೆನ್ ಥರ ಇದೆ, ಅದನ್ನ ಆನ್ ಮಾಡಿಬಿಟ್ಬಿಟ್ರೆ ಎದುರುಗಡೆ ಇರೋ ಬಿಲ್ಡಿಂಗಲ್ಲಿ ಒಂದು 10 ಅಡಿ 15 ಅಡಿ ಮೂವ್ ಆಗ್ತಾ ಇರ್ತದೆ. ಪಿಕ್ಚರ್ ಆದರೂ ಹಾಕಿ, ವಿಡಿಯೋನಾದರೂ ಹಾಕಿ. ಯಾರ್ಯಾರು ಇಶಾ ಫೌಂಡೇಶನ್ ನೋಡಿದ್ದೀರಾ? ಇಲ್ಲಿ ಸದ್ಗುರು ಆ ಸ್ಟ್ಯಾಚು ಮೇಲೆ, ಈಶ್ವರನ ಮೇಲೆ ಎರಡು ಕಡೆಯಿಂದ LEDಗಳನ್ನು ಬಿಟ್ಬಿಟ್ಟು ಏನು ಅದ್ಭುತವಾಗಿ ಮೂವ್ಮೆಂಟ್ ಆಗುತ್ತೆ ಅಂತಂದರೆ ತುಂಬ ತುಂಬ ಇಷ್ಟ ಆಗೋಯ್ತು. ಅಂದರೆ ಟೆಕ್ನಾಲಜಿನ ಸ್ಪಿರಿಚುವಲ್ಗೆ ಯೂಸ್ ಮಾಡಿಕೊಂಡು ಅದನ್ನು ಟ್ರಾನ್ಸ್ಫಾರ್ಮೇಷನ್ ಮಾಡ್ತಾವ್ರೆ ಎಲ್ಲರನ್ನೂ ಕೂಡ. ಅದು ನೋಡಿದವ್ರಿಗೆ ಮೈಯೆಲ್ಲ ರೋಮಾಂಚನ. ಅದಕ್ಕೆ ಮ್ಯೂಸಿಕ್ ಬೇರೆ ಸೇರಿಸ್ಬಿಟ್ಟವ್ರೆ, ಇನ್ನು ಕೇಳಲೇಬೇಡಿ ತಗೊಳ್ಳಿ. ಪೂರ್ತಿ ದೇಹ ಮನಸ್ಸು ಆತ್ಮ ಎಲ್ಲ ಒಂದಾಗ್ಬಿಟ್ಟೈತೆ ಆ ಜಾಗದಲ್ಲಿ. ಸೊ ದೇಹ ಸ್ಟ್ಯಾಚು, ಸೊ ಮನಸ್ಸು ಬಂದು ಆ ಸೌಂಡು ಯಾರ್ಯಾರು ಸ್ಪೀಕರ್ ಕೊಟ್ಟವ್ರು ಏನೇನು ಮ್ಯೂಸಿಕ್ ಆಗ್ತದೆ ಅದೇ ಮನಸ್ಸು. ಆ LED ಬರ್ತಾ ಇದೆಯಲ್ಲ ಅದ್ರ ಮೇಲ್ಗಡೆ ಏನೋ ಮೂವ್ಮೆಂಟ್ ಆಗ್ತಾ ಇದೆಯಲ್ಲ ಅದೇ ಆತ್ಮ. ಹಂಗಾಗ್ಬಿಟ್ಟು ಅದನ್ನು ಪೂರ್ತಿ ಎಕ್ಸ್ಟ್ರಾರ್ಡಿನರಿ ಫೀಲ್ ಮಾಡಿಬಿಡ್ತಾರೆ. ಅಷ್ಟು ದೊಡ್ಡದಾಗಿ ಬೃಹದಾಕಾರವಾಗಿ 108 ಅಡಿಗಳು. ಸೊ ಇದೆಲ್ಲ ಏನು ಅಂತಂದರೆ ಕ್ರಿಯೇಟಿವ್ ಥಾಟ್ಸ್ಗಳು. ಒಂದು ದಿವಸ ಇದೆಲ್ಲವೂ ಕೂಡ ಸಾಧ್ಯವಾಗುತ್ತೆ. ಆದ್ದರಿಂದ ಕ್ರಿಯಾತ್ಮಕವಾಗಿ ಯೋಚನೆ ಮಾಡಿ.